ನಮಗೂ ಮೈಕೈ ನೋವು ತುಂಬ.
ಸೇಮಾ?
ಭಯ.
ಹಾಂ, ಓಕೆ ಓಕೆ.
ತುಂಬ ಭಯ.
ನೀವು ಹಸ್ಬೆಂಡ್ ವೈಫಾ? ಹಾಂ, ಆ್ಯಕ್ಚುಲಿ ಅದು ನಾರ್ಮಲ್ ಅಲ್ಲ, ಅದು ಮಾಂತ್ರಿಕ ಅಟ್ಯಾಕ್ ಅದು. ಅರ್ಥ ಆಯ್ತಲ್ಲ? ಅವ್ರು ಜುಮ್ ಅಂತ ಹೇಳುವಾಗಲೇ ನನಗೆಲ್ಲ ಇದಾಯಿತು, ಅರ್ಥ ಆಯ್ತಲ್ಲ? ದೇವರು ಬಿಡುಗಡೆ ಕೊಟ್ಟಿದ್ದಾನೆ. ಆಯ್ತು. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನಪ್ಪ. ಇವರ ಆತ್ಮ ಪ್ರಾಣ ಶರೀರಕ್ಕೆ ಎದುರಾಗಿ ಎದ್ದು ಓಡುವಂಥ ನೆಗೆಟಿವ್ ಸ್ಪಿರಿಟ್ಗಳನ್ನು ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಇವರ ಕುಟುಂಬಕ್ಕೆ ಎದುರಾಗಿ, ಇವರ ಕುಟುಂಬ ಜೀವಿತಕ್ಕೆ ಎದುರಾಗಿ, ಇವರ ಆರೋಗ್ಯಕ್ಕೆ ಎದುರಾಗಿ, ಇವರ ಒಳಿತುಗಳಿಗೆ ಎದುರಾಗಿ ಎದ್ದಿರುವಂಥ ಪ್ರತಿಯೊಂದು ನೆಗೆಟಿವ್ ವೇದಿಕೆಗಳನ್ನು ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇದ್ದೇನೆ. ರೋಮ ಸತ ರೇಕೆ ಟಿರಿಬ ರೋಕೊಲೋ ಭಯದಾತ್ಮ ಬಿಟ್ಟು ಹೋಗಲಿ. Spirit of fear, I bind and cast out in the name of Jesus. Spirit of fear out. Body free ಆಗಲಿ, ಬಾಡಿ ಫ್ರೀ ಆಗಲಿ. Spirit of fear out in the name of Jesus. Out, out. Body free ಆಗಲಿ. ಭಯದಾತ್ಮ ಬಿಟ್ಟು ಹೋಗು, ಭಯದಾತ್ಮ ಶರೀರ ಬಿಟ್ಟು ಹೋಗು. ಔಟ್. ಬಾಡಿ pain ಉಂಟು ಮಾಡುವ ದುಷ್ಟ ಅಂಧಕಾರ ಶಕ್ತಿ ಬಿಟ್ಟು ಹೋಗು. ರೋಗಾತ್ಮ ಶಕ್ತಿ ಅಳಿದ ಫ್ರೀ ಆಗಲಿ ಇವರು. Name of Jesus, name of Jesus. ತಿರುಗಿ ಬರಕೂಡದು, ಇರಕೂಡದು, ತಿರುಗಿ ಬರಕೂಡದು. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ಎಲ್ಲ ಮಾಂತ್ರಿಕ ಬಲಗಳು ಪೂರ್ಣವಾಗಿ ಅಳಿದು ಹೋಗಲಿ ಯೇಸುವಿನ ನಾಮದಲ್ಲಿ. In the name of Jesus, amen. ಅಕ್ಕ ನೋಡಿ, ಈಗ ಚೆಕ್ ಮಾಡಿ, ಫ್ರೀ ಆಯ್ತು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಯಾರು ಫ್ರೀ ಮಾಡಿದ್ದು?
ಏಸಪ್ಪ.
Hallelujah, glory.